ವಾವ್!
ಈ ದೈವದ ವಿಡಿಯೋ ನಿಮ್ಮ ಹತ್ರ ಬಂದಿದೆ ಅಂದ್ರೆ ಅದು ನಿಮ್ಮ ಅದೃಷ್ಟ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಹಾಗೂ ನಾಲ್ಕು ಜನರಿಗೆ ಶೇರ್ ಮಾಡಿ. ಇದು ನೇರಳೆಕಟ್ಟೆ ಶ್ರೀಗಿರಿ ಮಹಾಲಕ್ಷ್ಮಿ ಸತ್ಯನಾಥ ದೇವಸ್ಥಾನ, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು. ಈ ದೇವಸ್ಥಾನದ ಬಗ್ಗೆ ಅಚ್ಚರಿಯ ಮಾಹಿತಿ ಈ ವಿಡಿಯೋದಲ್ಲಿದೆ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ.
ವಾವ್! ಬೆಳಕು! ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ. ವಾವ್!
ಜೀವನದಲ್ಲಿ ದುಡ್ಡು ನೆಮ್ಮದಿ ಬೇಕಂದರೆ ಎಲ್ಲಿ ನಾವು ಈ ಶ್ರೀಗಿರಿ ಮಹಾಲಕ್ಷ್ಮಿ ಅಮ್ಮನ ನಂಬ್ಕೊಂಡ್ರೆ ಅವಳು ಅದನ್ನು ನಮ್ಮನ್ನು ಕೈ ಹಿಡಿದು ಮುನ್ನಡೆಸ್ತಾಳೆ.
ಶ್ರೀ ಮಹಾಲಕ್ಷ್ಮಿ ಅಮ್ಮನವರು ಇಲ್ಲಿ ವಿಶೇಷವಾದ ಅನುಗ್ರಹ ಶಕ್ತಿಗಳು ಅನುಗ್ರಹವಾಗಿದೆ. ಇಲ್ಲಿಯವರೆಗೆ ಹಲವು ಭಕ್ತರು ಈ ರಾಜ್ಯಗಳಿಂದಿರ್ಬೋದು, ಇತರ ರಾಜ್ಯಗಳಿಂದಿರ್ಬೋದು, ಅಥವಾ ಇತರ ವಿಶ್ವ ರಾಷ್ಟ್ರಗಳಿಂದಿರ್ಬೋದು, ಎಷ್ಟೋ ಜನ ಬಂದು ಅವರು ಏನೇನು ಅಪೇಕ್ಷೆ ಪಟ್ಟಿದ್ದಾರೆ ಅದು ನಮ್ಮ ಶ್ರೀಗಿರಿ ಮಹಾಲಕ್ಷ್ಮಿ ದೇವರ ಅನುಗ್ರಹದಲ್ಲಿ ಸಕಲ ಇಷ್ಟವನ್ನು ಹೊಂದಿದ್ದಾರೆ. ಅಸಂಖ್ಯ ಭಕ್ತರು ಬಂದು ಈ ದಿನ ಕೂಡ ಇಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆಲ್ಲರಿಗೂ ಮಹಾಲಕ್ಷ್ಮಿಯು ಶಕ್ತಿಸ್ಥಾನ ಶಕ್ತಿಗಳು ಅವರಿಗೆಲ್ಲ ರೀತಿಯ ಅನುಗ್ರಹ, ಆಯುರ ಆರೋಗ್ಯ ಭಾಗ್ಯ ಸುಖ ಸಂಪತ್ತು ಐಶ್ವರ್ಯ ಅನುಗ್ರಹ ಮಾಡಲಿಕ್ಕಂದ್ರೆ ನಾನು ಶಕ್ತಿ ಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮಹಾಲಕ್ಷ್ಮಿ ಅಂತೇಳಿದರೆ ಇಲ್ಲಿ ಅಷ್ಟಲಕ್ಷ್ಮಿ ಅವಳು. ಅಷ್ಟಲಕ್ಷ್ಮಿ ಅಂದರೆ ಅಷ್ಟ ಐಶ್ವರ್ಯ. ಮಕ್ಕಳಾಗದಿದ್ದವರಿಗೆ, ಮತ್ತು ವಿವಾಹ ಆಗದವರು, ಉದ್ಯೋಗದಲ್ಲಿ ಅಡೆತಡೆಗಳನ್ನು ಅನುಭವಿಸಿದವರು, ಅಥವಾ ಹಣಕಾಸು ವ್ಯವಹಾರದಲ್ಲಿ ತುಂಬ ನಷ್ಟ ಹೊಂದಿ ಅಭಿವೃದ್ಧಿ ಆಗದಿದ್ದವರು, ಆಸ್ತಿ ಮನೆಗಳ ಒಂದು ಅನುಗ್ರಹ ಸಿಗದಿದ್ದವರು, ಅದನ್ನು ಹೊಂದದಿದ್ದವರು, ಹಾಗೆ ವಿದ್ಯಾಭ್ಯಾಸಕ್ಕೋಸ್ಕರ ವಿದ್ಯಾಲಕ್ಷ್ಮಿ, ಒಬ್ಬರ ಆರೋಗ್ಯಕ್ಕೋಸ್ಕರ ಬರ್ಬೋದು, ಅವರವರ ಇಷ್ಟಾರ್ಥಗಳೇನುಂಟು ಅದೆಲ್ಲವನ್ನ ಮಹಾಲಕ್ಷ್ಮಿ ಅಮ್ಮನಲ್ಲಿ ನಮ್ಮ ಶಕ್ತಿ ಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಮಹಾಲಕ್ಷ್ಮಿ ದೇವರಿಗೆ ಶುಕ್ರವಾರ ವಿಶೇಷ ಸೇವೆ ಇರೋದ್ರಿಂದ ಆ ದಿವಸ ಒಂಬತ್ತು ಗಂಟೆಗೆ ಅಮ್ಮನವರು ಆಕರ್ಷಣೆಗೆ ಭಕ್ತರಿಗೆ ಅನುಗ್ರಹ ಕೊಡ್ತಾರೆ. ಹೆಚ್ಚಿನ ಭಕ್ತರು ಆ ದಿನ ಬಂದು ಪಾಲ್ಗೊಂಡು ಆ ಅಮ್ಮನವರಿಂದ ಅನುಗ್ರಹಿತರಾಗ್ತಾರೆ. ಪಂಜುರ್ಲಿ ಮತ್ತು ಸತ್ಯ ಕಲ್ಲುಕುಟಿಗ ಈ ಶಕ್ತಿಗಳಿಗೆಲ್ಲ ವಿಶೇಷವಾದ ನಿಯಮ ಅಂತೇಳಿದರೆ ತುಂಬ ಸಂತೋಷ ಅವರಿಗೆ. ಆ ಸೇವೆಯನ್ನು ಅವರು ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಅನುಗ್ರಹ ಶಕ್ತಿಯನ್ನು ಭಕ್ತರು ಏನು ಅಪೇಕ್ಷೆ ಪಡ್ತಾರೆ ಎಲ್ಲ ಇಷ್ಟಗಳನ್ನು ಈಡೇರಿಸ್ತಾರೆ. ಅಭಿಷೇಕ ಪ್ರಿಯೋ ರುದ್ರ, ಅಲಂಕಾರ ಪ್ರಿಯೋ ವಿಷ್ಣು ಅಂತ ಹೇಳಿದಂತೆ ಶಿವನಿಗೆ ಅಭಿಷೇಕ ಪ್ರಿಯ, ಹಾಗೆ ವಿಷ್ಣುವಿಗೆ ಅಲಂಕಾರ ಪ್ರಿಯ, ಹಾಗೆ ಈ ಶಕ್ತಿಗಳಿಗೆಲ್ಲ ನೇಮೋತ್ಸವ ಅನ್ನುವಂಥದ್ದು ತುಂಬ ಪ್ರಿಯವಾಗಿದೆ. ಇಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ವರ್ಷಾವಧಿ ನೇಮೋತ್ಸವ ಮತ್ತು ಹಬ್ಬ ಇರ್ತದೆ.
ಶ್ರಾವಣ ಮಾಸದ ಎರಡನೇ ಶುಕ್ರವಾರದಲ್ಲಿ ವರಮಹಾಲಕ್ಷ್ಮಿ ವ್ರತ ವಿಜೃಂಭಣೆಯಿಂದ ಆಗ್ತದೆ. ಹಾಗೆ ಪ್ರತಿ ಶುಕ್ರವಾರ ಇಲ್ಲಿ ಲಕ್ಷ್ಮೀ ವ್ರತ, ಲಕ್ಷ್ಮೀ ಆರಾಧನೆಗುಂಟು. ಅಸಂಖ್ಯ ಭಕ್ತರು ಪಾಲ್ಗೊಂಡು ಅದರಿಂದ ನಮ್ಮ ಶ್ರೀ ಮಹಾಲಕ್ಷ್ಮೀ ಸತ್ಯನಾಥ ಕ್ಷೇತ್ರದ ಆ ಶಕ್ತಿಗಳ ಅನುಗ್ರಹದಲ್ಲೂ ಅಥವಾ ಚಿಕ್ಕು ಪರಿವಾರಗಳ ಸತ್ಯ ಕಲ್ಲುಕುಟ್ಟಿಗ ಪಂಜುರ್ಲಿ ಈ ಎಲ್ಲ ಶಕ್ತಿಗಳ ಅನುಗ್ರಹದಲ್ಲಿ ಕ್ಷೇತ್ರದ ಭಕ್ತರು ಏನು ನಂಬಿಕೆ ಇಟ್ಟು ಇಲ್ಲಿ ಅರ್ಚಿಸ್ತಾರೋ, ಭಕ್ತಿ ಮಾಡ್ತಾರೋ ಅದಕ್ಕೆ ತಕ್ಕ ಫಲವನ್ನೆಲ್ಲ ಹೊಂದಿದ್ದಾರೆ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಲ್ಲಿ ನೇರ್ಲಕಟ್ಟೆ ಅಂತ ಈ ಊರಿನ ಹೆಸರು. ಶ್ರೀಗಿರಿ ಶ್ರೀ ಮಹಾಲಕ್ಷ್ಮೀ ಸತ್ಯನಾಥ ದೇವಸ್ಥಾನ. ನಿಮಗೆ ಹೆಚ್ಚಿನ ವಿಷಯಗಳು ಬೇಕಾದಲ್ಲಿ ಈ ಕ್ಷೇತ್ರದ ಬಗ್ಗೆ ಇದೇ ವಿಡಿಯೋ ಮೇಲೆ ನಮ್ಮ ಮೊಬೈಲ್ ನಂಬರ್ ಹಾಕಿರ್ತೇವೆ. ಆ ನಂಬರಿಗೆ ಫೋನ್ ಮಾಡಿದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ಬೋದು.